ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ನಮ್ಮ news kannada ಚಾನೆಲ್ಗೆ ಸ್ವಾಗತ. ಬೆಳೆ ಸಾಲ ಮನ್ನಾ ಪಟ್ಟಿ ಬಿಡುಗಡೆ. ಪಟ್ಟಿಯಲ್ಲಿ ಹೆಸರಿದ್ದ ರೈತರಿಗೆ ಮಾತ್ರ ಬೆಳೆ ಸಾಲ ಮನ್ನಾ. ಹೌದು, ಬೆಳೆ ಸಾಲ ಮನ್ನಾ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇರುವುದನ್ನ ರೈತರು ತಮ್ಮ ಬಳಿ ಇರುವ ಮೊಬೈಲ್ನಲ್ಲಿಯೇ ಚೆಕ್ ಮಾಡಬಹುದಾಗಿದೆ. ಅದು ಹೇಗೆ ಅಂದುಕೊಂಡಿರಾ? ಇಲ್ಲಿದೆ ನೋಡಿ ಪೂರ್ಣ ಮಾಹಿತಿ. ಹೌದು, ಚೆಕ್ ಮಾಡೋದು ಹೇಗೆ ಮತ್ತು ಈ ಸುದ್ದಿಯ ಪೂರ್ಣ ವಿವರವನ್ನು ತಿಳಿಯಲು ಈ ವಿಡಿಯೋ ತಪ್ಪದೆ ಕೊನೆವರೆಗೆ ನೋಡಿ ಮತ್ತು ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಮಾಹಿತಿಯನ್ನು ತಿಳಿಯಲು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ರಾಜ್ಯದಲ್ಲಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರವಿದ್ದಾಗ ಒಂದು ಲಕ್ಷದವರೆಗಿನ ಸಾಲಮನ್ನಾ ಯೋಜನೆ ಘೋಷಿಸಿದ್ದರು. ಆದರೆ ಈ ಸಾಲಮನ್ನಾ ಯೋಜನೆಯಿಂದ ಬಹಳಷ್ಟು ರೈತರಿಗೆ ಸಾಲಮನ್ನಾ ಭಾಗ್ಯ ಸಿಕ್ಕಿರಲಿಲ್ಲ. ಸರ್ಕಾರದ ವಿಧಿಸಿದ್ದ ಷರತ್ತುಗಳಿಂದಾಗಿ ಕೆಲವು ರೈತರ ಸಾಲಮನ್ನಾ ಆಗಿದ್ದಿಲ್ಲ. ನಂತರ ಹಂತ ಹಂತವಾಗಿ ಷರತ್ತುಗಳನ್ನು ಸಡಿಲಗೊಳಿಸಿದ್ದರಿಂದ ರೈತರು ಅಗತ್ಯ ದಾಖಲೆಗಳನ್ನು ಸಲ್ಲಿಸಿ ಸಾಲಮನ್ನಾ ಪಡೆದಿದ್ದರು. ಕೆಲವು ರೈತರು ಎರಡೆರಡು ಸಹಕಾರ ಬ್ಯಾಂಕ್ಗಳಿಂದ ಸಾಲ ಪಡೆದಿದ್ದಾರೆಂದು ಅವರ ಹೆಸರನ್ನ ಸಾಲಮನ್ನಾ ಪಟ್ಟಿಯಿಂದ ತಿರಸ್ಕಾರಗೊಳಿಸಲಾಗಿತ್ತು.
ಹೌದು.
ಒಂದು ಆಧಾರ್ ಸಂಖ್ಯೆಯಿಂದ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿಯೂ ಕೆಲವು ರೈತರು ಸಾಲವನ್ನ ಪಡೆದಿದ್ದರು.
ರು.
ನಂತರ ಹಂತ ಹಂತವಾಗಿ ತಿರಸ್ಕಾರಗೊಂಡ ರೈತರ ಹೆಸರನ್ನ ಪರಿಶೀಲಿಸಿ ಸಾಲಮನ್ನಾ ಮಾಡಲಾಗಿತ್ತು. ಬ್ಯಾಂಕ್ಗಳು ಸಾಲಮನ್ನಾ ಆದ ರೈತರ ಹೆಸರಿರುವ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಈ ಪಟ್ಟಿಯಲ್ಲಿ ನಿಮ್ಮ ಹೆಸರಿರುವುದನ್ನು ಚೆಕ್ ಮಾಡಲು ಬ್ಯಾಂಕಿಗೂ ಕೂಡ ಹೋಗಬೇಕಿಲ್ಲ.
ಹೌದು.
ಹೌದು, ಮನೆಯಲ್ಲಿಯೇ ಕುಳಿತು ಸಾಲಮನ್ನಾ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇರುವುದನ್ನು ಚೆಕ್ ಮಾಡಬಹುದು. ಹೌದು, ಅದು ಹೇಗೆ ಅಂದುಕೊಂಡಿದ್ದೀರಾ? ಇಲ್ಲಿದೆ ನೋಡಿ ಮಾಹಿತಿ. ಸಾಲಮನ್ನಾ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇರುವುದನ್ನು ಚೆಕ್ ಮಾಡಲು ಮೊದಲಿಗೆ ನೀವು ಗೂಗಲ್ನ ಮುಖಾಂತರ ನಾನು ಟೈಪ್ ಮಾಡಿದ ಹಾಗೆ ಸೇಮ್ ಟು ಸೇಮ್ ಟೈಪ್ ಮಾಡಬೇಕು. ನಂತರ ನಿಮಗೆ ಈ ರೀತಿಯಾಗಿ ಪರದೆ ಕಾಣುತ್ತದೆ. ಇಲ್ಲಿ commercial crop loan waiver ಸ್ಕೀಮನ್ನು ಆಯ್ಕೆ ಮಾಡಿಕೊಳ್ಳಿ. ನಂತರ ನಿಮಗೆ ಈ ರೀತಿಯಾಗಿ ಕಾಣುತ್ತದೆ. ಇಲ್ಲಿ ನಿಮ್ಮ ಜಿಲ್ಲೆ ಮತ್ತು ಬ್ಯಾಂಕನ್ನು ಆಯ್ಕೆ ಮಾಡಿ ಮಾಡಿದ ನಂತರ ಫೆಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಬೇಕು.
ಆಯ್ಕೆ
ಆಗ ಆ ಬ್ಯಾಂಕಿನಿಂದ ಎಷ್ಟು ಜನ ರೈತರು ಸಾಲ ಪಡೆದು ಸಾಲ ಮನ್ನಾ ಪಟ್ಟಿಯಲ್ಲಿದ್ದಾರೆ ಎಂಬ ಮಾಹಿತಿ ರೈತರಿಗೆ ಕಾಣಿಸುತ್ತದೆ.
ಈ
ಸಾಲ ಮನ್ನಾ ಪಟ್ಟಿಯನ್ನ ಪ್ರಿಂಟ್ ಮೇಲೆ ಆಯ್ಕೆ ಮಾಡಿ ಪ್ರಿಂಟ್ ಸಹ ತೆಗೆದುಕೊಳ್ಳಬಹುದು. ಬಹಳಷ್ಟು ಹೆಸರಿರುವುದರಿಂದ ನಿಮ್ಮ ಹೆಸರು ಯಾವ ಕ್ರಮ ಸಂಖ್ಯೆಯಲ್ಲಿದೆ ಎಂಬುದನ್ನು ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳುವುದು ಉತ್ತಮ.
ಈ
ಸಾಲ ಮನ್ನಾ ಪಟ್ಟಿಯಲ್ಲಿ ಏನೇನು ಮಾಹಿತಿ ಇರುತ್ತದೆ ಎಂದರೆ, ಸಾಲ ಮನ್ನಾ ಪಟ್ಟಿಯಲ್ಲಿ ರೈತರ ಹೆಸರು, ಸಾಲದ ಕಸ್ಟಮರ್ ಐಡಿ, ಸಾಲದ ಬ್ಯಾಂಕ್ ಅಕೌಂಟ್, ಯಾವ ಪ್ರಕಾರದ ಸಾಲ, ಯಾವ ದಿನಾಂಕದಂದು ಸಾಲ ಪಡೆದಿದ್ದೀರಿ, ಎಷ್ಟು ಸಾಲ ಪಡೆದಿದ್ದೀರಿ ಎಂಬ ಮಾಹಿತಿಯೆಲ್ಲ ಇರುತ್ತದೆ. ಅಷ್ಟೇ ಅಲ್ಲ, ಬ್ಯಾಂಕ್ ಮ್ಯಾನೇಜರ್ ನಿಮ್ಮ ಸಾಲ ಮನ್ನಾಗೆ ಅಪ್ರೂವಲ್ ಮಾಡಿದ್ದಾರೋ ಇಲ್ಲವೋ ಎಂಬ ಮಾಹಿತಿ ಕೂಡ ಇರುತ್ತದೆ.
ಸಾಲ ಮನ್ನಾಗೆ ಬ್ಯಾಂಕ್ ಮ್ಯಾನೇಜರ್ ಅಪ್ರೂವಲ್ ನೀಡಿದರೆ ಎಸ್ ಎಂದು, ನೀಡಿಲ್ಲವೆಂದರೆ ನೋ ಎಂದು ಬರುತ್ತದೆ. ಉಳಿದಂತೆ Aadhaar card, ration card verified ಆಗಿದೆಯೋ ಇಲ್ಲವೋ ಎಂಬುದನ್ನು ಮಾಹಿತಿ ಕೂಡ ಇರುತ್ತದೆ. ಆ ಬ್ಯಾಂಕಿನಿಂದ ಎಷ್ಟು ರೈತರು ಸಾಲ ಮನ್ನಾ ಪಡೆದಿದ್ದಾರೆ ಎಂಬ ಸಂಪೂರ್ಣ ಮಾಹಿತಿ ಇರುವುದರಿಂದ ನಿಮ್ಮ ಹೆಸರನ್ನು ಚೆಕ್ ಮಾಡಬೇಕಾಗುತ್ತದೆ. ನಮ್ಮ ಈ ವಿಡಿಯೋ ಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ. ಮತ್ತು ನೀವು ಇನ್ನೂ ಆದರೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಾವು ಈ ಚಾನೆಲ್ನ ಮುಖಾಂತರ ರೈತರಿಗೆ ಉಪಯುಕ್ತವಾಗುವ ವಿಷಯಗಳ ಬಗ್ಗೆ ತಿಳಿಸುತ್ತೇವೆ. ಮತ್ತು ನಮ್ಮ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ರೈತ ಬಾಂಧವರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದ.